ಹೇಗೆ ಗೈಸ್, ಎಲ್ರಿಗೂ ನಮಸ್ಕಾರ. ಆ, ಏನೊಂದು Kptcl ಅಲ್ಲಿ ನೋಡ್ಬೋದು, ಎರಡ್ ಸಾವಿರದ ಒಂಬತ್ನೂರ ಎಪ್ಪತ್ತೈದು ಏನೊಂದು ಭರ್ಜರಿ ಇರುವಂಥ ವೇಕೆನ್ಸಿನ ಕರೆದಿದ್ರು. ಓಕೆ, ಈ ಒಂದು ಪೋಸ್ಟ್ಗೆ ತುಂಬಾನೇ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ನಾನು ಮೊನ್ನೆ ಕೂಡ ಡಿಪಾರ್ಟ್ಮೆಂಟ್ ವೈಸ್ ಏನು ಬಂದು ಎರಡು ವಿಡಿಯೋ ಮಾಡಿದ್ದೀನಿ ನೋಡ್ಬೋದು. ಇವಾಗ ಹೆಸ್ಕಾಂ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಮತ್ತೆ ಬೆಸ್ಕಾಂ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಮತ್ತೆ ಸಪರೇಟ್ Kptcl ಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು, ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತೆ ಟ್ವೆಂಟಿ ಫೈವ್ ಅಲ್ಲಿ ಯಾವ ರೀತಿ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ನಿಲ್ಬೋದು ಅಂತ ಹೇಳಿ ಸಂಪೂರ್ಣ ಆಗಿರುವಂತಹ ವಿಡಿಯೋನ ಸಪರೇಟ್ ಆಗಿ ಡಿಪಾರ್ಟ್ಮೆಂಟ್ ವೈಸ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ಆ ಒಂದು ವಿಡಿಯೋನ ನೋಡಿಲ್ಲ, ನಮ್ಮ ಒಂದು ಪ್ರೊಫೈಲ್ ಅಲ್ಲಿ ಇದೆ, ಆ ಒಂದು ವಿಡಿಯೋನ ಚೆಕ್ಔಟ್ ಮಾಡಿ ನಿಮಗೆ ಒಂದು ಐಡಿಯಾ ಬರುತ್ತೆ. ಅಂದ್ರೆ ಈ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ಅಂತ ಹೇಳಿ, ಅಂದ್ರೆ ಕೆಟಗರಿ ವೈಸ್ ಸಪರೇಟ್ ಆಗಿ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಓಕೆ, ತುಂಬಾ ಜನ ಬಂದ್ಬಿಟ್ಟು ಬ್ರದರ್ MESCOM ಬಗ್ಗೆ ವಿಡಿಯೋ ಮಾಡಿ ಅಂತ. ಅಂದ್ರೆ ನೋಡ್ಬೋದು, MESCOM ಅಂದ್ರೆ ಮಂಗಳೂರು ಡಿಪಾರ್ಟ್ಮೆಂಟ್ಗೆ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ದೀರಾ, ತುಂಬಾ ಜನ ಬಂದ್ಬಿಟ್ಟು ಬ್ರದರ್ MESCOM ಬಗ್ಗೆ ಸಪರೇಟ್ ಆಗಿ ವಿಡಿಯೋನ ಮಾಡಿ ಅಂತ ತುಂಬಾ ಜನ ರಿಕ್ವೆಸ್ಟ್ ಕೂಡ ಮಾಡ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಇವತ್ತು MESCom cutoff ಯಾವ ರೀತಿ ನಿಲ್ಬೋದು, ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತೆ ಟ್ವೆಂಟಿ ಫೈವ್ ಅಲ್ಲಿ ಯಾವ ರೀತಿ ಒಂದು MESCom cutoff ನ ನಿಲ್ಲ ಅಂದ್ರೆ ಕಟ್ ಆಫ್ ನ ತೆಗಿತಾರೆ ಅಂತ ಪ್ರತಿಯೊಂದು ಇನ್ಫಾರ್ಮೇಶನ್ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಒಂದು YouTube channel subscribe ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂತ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿನ ಇನ್ ಡೀಟೇಲ್ ಆಗಿ ನನ್ನ ಒಂದು YouTube channel ಅಲ್ಲಿ ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇದ್ದೀನಿ. ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು ನನ್ನ ಒಂದು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಪ್ರತಿಯೊಬ್ಬರು ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲೂ ಕೂಡ ಪ್ರತಿಯೊಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, MESCOM ಡಿಪಾರ್ಟ್ಮೆಂಟ್ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತಾರೆ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Kptcl ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಬಂದ್ರು ಕೂಡ ನಿಮಗೆ ಬೇಗ ಮಾಹಿತಿ ಬಂದು ದೊರಕುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಯಾರೆಲ್ಲ ಒಂದು MESCOM ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಶನ್ ಹಾಕಿದ್ರಿ, ಇವಾಗ ಕೆಟಗರಿ ವೈಸ್ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ಅಂತ ಹೇಳಿ ನಾನು ಸಿಂಪಲ್ ಆಗಿ ಒಂದು ಕಟ್ ಆಫ್ ಲಿಸ್ಟ್ ನ ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ನೋಡ್ಬೋದು, ಎಕ್ಸ್ಪೆಕ್ಟೆಡ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಕಂಪೇರ್ ಮಾಡಿ ಒಂದು ಈ ಸರಿ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ಅಂತ ಹೇಳಿ ಒಂದು ಎಕ್ಸ್ಪೆಕ್ಟೆಡ್ ಒಂದು ಲಿಸ್ಟ್ ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಇವತ್ತಿನ ಒಂದು ವಿಡಿಯೋದಲ್ಲಿ ಟೂ ಎ ಕೆಟಗರಿ ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ, three A, two B, three B, ಮತ್ತೆ ಕೆಟಗರಿ ಒನ್ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಮತ್ತೆ ಯಾರೆಲ್ಲ ಮತ್ತೆ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಪಿ ಡಿ ಪಿ ಮತ್ತೆ ಹ್ಯಾಂಡಿಕ್ಯಾಪ್ಟು, ಈ ರೀತಿ ಎಲ್ಲ ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಸ್ ಅಂತ ನಾವು ಯಾರೆಲ್ಲ ಕೊಟ್ಟಿದ್ದೀರಾ, ಸೊ ನಿಮ್ಗೆಲ್ಲ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಬಹುದು, ಯಾರೆಲ್ಲ ಒಂದು MESCOM ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ, ನಿಮ್ದು two A category two A category ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ಲಿಸ್ಟ್ ನಿಲ್ಲುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಬಹುದು, ಟೂ ಎ ಕ್ಯಾಟಗರಿಯಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಇದೆ ಅಂತ ಯಾರೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ದು ನಲವತ್ತೆಂಟರಿಂದ ಐವತ್ನಾಲ್ಕು ನಿಲ್ಲುವಂತ ಸಾಧ್ಯತೆ ಇದೆ ಕಟ್ ಆಫ್. ಮತ್ತೆ ಟೂ ಎ ಕ್ಯಾಟಗರಿಯಲ್ಲಿ ಜನರಲ್ ಕ್ಯಾಟಗರಿ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ರೆ ನಿಮ್ದು ಎಂಬತ್ತಾರರಿಂದ ಎಂಬತ್ತೆಂಟು. ಮತ್ತೆ ಕನ್ನಡ ಮಾಧ್ಯಮ ಇದೆ ಅಂತ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಸ್ ಅಂತ ಕೊಟ್ಟಿದ್ರೆ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ಎಂಬತ್ತಾರರಿಂದ ಎಂಬತ್ತೊಂಬತ್ತು ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಪಿ ಡಿ ಪಿ ಯೋಜನಾ ನಿರಾಶ್ರಿತರು ಸರ್ಟಿಫಿಕೇಟ್ ಇದೆ ಅಂತ ಯಾರೆಲ್ಲ ಎಸ್ ಅಂತ ಕೊಟ್ಟಿದ್ರಿ, ನಿಮ್ದು ನೋಡ್ಬೋದು ಕಟ್ ಆಫ್ ಬಂದ್ಬಿಟ್ಟು ಎಂಬತ್ತಾರರಿಂದ ಎಂಬತ್ತೆಂಟು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಒಂದು ಹ್ಯಾಂಡಿಕ್ಯಾಪ್ಟ್ ಇದೆ, ಸರ್ಟಿಫಿಕೇಟ್ ಇದೆ ಅಂತ ಹೇಳಿ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಪ್ಲೈನ ಮಾಡಿದ್ರಿ, ನಿಮ್ದು ಇಲ್ಲಿ ನೋಡ್ಬೋದು ಐವತ್ತೆರಡರಿಂದ ಒಂದು ಐವತ್ತಾರು ಕೂಡ ಒಂದು ಕಟ್ ಆಫ್ ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಗ್ರಾಮೀಣ ಮಾಧ್ಯಮ ಇದೆ ಅಂತ ಹೇಳಿ ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ದಾರೆ, ನಿಮ್ದು ಇಲ್ಲಿ ನೋಡ್ಬೋದು ಎಂಬತ್ತೆರಡರಿಂದ ಒಂದು ಎಂಬತ್ತೆಂಟು ಎಂಬತ್ತೊಂಬತ್ತು ಈ ರೀತಿ ಒಂದು ಕಟ್ ಆಫ್ ಕೂಡ ನಿಲ್ಲುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಇದು ಟೂ ಎ ಕ್ಯಾಟಗರಿ ಅವ್ರದ್ದು ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಟೂ ಬಿ ಕ್ಯಾಟಗರಿ ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ಕೂಡ ನಿಲ್ಲುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಟೂ ಬಿ ಕ್ಯಾಟಗರಿಯಲ್ಲಿ ನೋಡ್ಬೋದು ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ ನಲವತ್ತಾರರಿಂದ ನಲವತ್ತೆಂಟು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಜನರಲ್ ಮೆರಿಟ್ ಅವರಿಗೆ ನೋಡ್ಬೋದು ಎಂಬತ್ತೈದರಿಂದ ಎಂಬತ್ತೊಂಬತ್ತು. ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲೈನ ಮಾಡಿದ್ರೆ ನಿಮ್ದು ನೋಡ್ಬೋದು ಎಂಬತ್ತಾರರಿಂದ ಎಂಬತ್ತೆಂಟು. ಮತ್ತೆ ಪಿ ಡಿ ಪಿ ಯೋಜನಾ ನಿರಾಶ್ರಿತರು ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ರಿ, ನಿಮ್ದು ನೋಡ್ಬೋದು ಎಂಬತ್ತೈದರಿಂದ ಎಂಬತ್ತೊಂಬತ್ತು ನಿಲ್ಲುವಂತ ಸಾಧ್ಯತೆ ಕೂಡ ಇರುತ್ತೆ. ಮತ್ತೆ ಹ್ಯಾಂಡಿಕ್ಯಾಪ್ಟ್ ಅಂದ್ರೆ ಪಿ ಎಚ್ ಯಾರೆಲ್ಲ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ಇದೆ ಅಂತ ಕೊಟ್ಟಿದ್ರೆ ನಿಮ್ದು ನೋಡ್ಬೋದು ಐವತ್ಮೂರರಿಂದ ಐವತ್ತೇಳು ಕೂಡ ಕಟ್ ಆಫ್ ನಿಲ್ಬೋದು. ಮತ್ತೆ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಒಂದು ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಇದೆ ಅಂತ ಎಸ್ ಅಂತ ಕೊಟ್ಟಿದ್ರಿ, ನಿಮ್ದು ನೋಡ್ಬೋದು ಇಲ್ಲಿ ಎಂಬತ್ತಾರರಿಂದ ಎಂಬತ್ತೊಂಬತ್ತು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಇವಾಗ ನಾನು ಹೇಳಿದ್ದು ಟು ಬಿ ಕ್ಯಾಟಗರಿ ಅವರಿಗೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ತ್ರೀ ಎ ಕ್ಯಾಟಗರಿ ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ನೋಡ್ಬೋದು. ತ್ರೀ ಎ ಕ್ಯಾಟಗರಿ ಅವರಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ದು ನಲವತ್ಮೂರರಿಂದ ಐವತ್ತೆರಡು, ಮತ್ತೆ ಜನರಲ್ ಕ್ಯಾಂಡಿಡೇಟ್ಗೆ ಎಂಬತ್ತೇಳರಿಂದ ತೊಂಬತ್ತೊಂದು, ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ದು ಎಂಬತ್ತಾರರಿಂದ ಎಂಬತ್ತೊಂಬತ್ತು ಕೂಡ ನಿಲ್ಬೋದು. ಮತ್ತೆ ಪಿ ಡಿ ಪಿ ಯಾರೆಲ್ಲ ಅಪ್ಲೈನ ಮಾಡಿದ್ರೆ ನಿಮ್ದು ಎಂಬತ್ನಾಲ್ಕರಿಂದ ಎಂಬತ್ತಾರು ಕೂಡ ನಿಲ್ಬೋದು. ಮತ್ತೆ ಪಿ ಎಚ್ ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಅಪ್ಲೈನ ಮಾಡಿದ್ರೆ ನಿಮ್ದು ಐವತ್ಮೂರರಿಂದ ಒಂದು ಐವತ್ತೇಳರವರೆಗೂ ಪರ್ಸೆಂಟೇಜ್ ಕಟ್ ಆಫ್ ಕೂಡ ನಿಲ್ಬೋದು ಸ್ನೇಹಿತರೆ. ಮತ್ತೆ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಒಂದು ಅಪ್ಲೈನ ಮಾಡಿದ್ರೆ ನಿಮ್ದು ಎಂಬತ್ತೈದರಿಂದ ತೊಂಬತ್ತು ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಇವಾಗ two A two B three A category ಅವ್ರದ್ದು ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ನೀವು ನೆಕ್ಸ್ಟ್ ಬಂದ್ಬಿಟ್ಟು ನೋಡೋದಾದ್ರೆ ಇನ್ನು ತ್ರೀ ಬಿ ಕ್ಯಾಟಗರಿ ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ನ ನಿಲ್ಬಹುದು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ತ್ರೀ ಬಿ ಕ್ಯಾಟಗರಿಗೆ ಯಾರೆಲ್ಲ ಅಪ್ಲೈ ಮಾಡಿದ್ರೆ ತ್ರೀ ಬಿ ಕ್ಯಾಟಗರಿಯಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಪ್ಲೈ ಮಾಡಿದವರಿಗೆ ಐವತ್ತೊಂದರಿಂದ ಐವತ್ತೇಳು ಕೂಡ ನಿಲ್ಬೋದು. ಜನರಲ್ ಕ್ಯಾಂಡಿಡೇಟ್ ಅವರಿಗೆ ನೋಡ್ಬೋದು ಎಂಬತ್ತೆಂಟರಿಂದ ತೊಂಬತ್ತೊಂದು ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಸ್ ಅಂತ ಕೊಟ್ಟಿದ್ರಿ, ನಿಮ್ದು ಕಟಾಪ್ ಬಂದ್ಬಿಟ್ಟು ಎಂಬತ್ತೇಳರಿಂದ ತೊಂಬತ್ತು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಪಿ ಡಿ ಪಿ ಯೋಜನಾ ನಿರಾಶ್ರಿತ ಸರ್ಟಿಫಿಕೇಟ್ ಯಾರೆಲ್ಲ ಇದೆ ಅಂತ ಕೊಟ್ಟಿದ್ರಿ, ನಿಮ್ದು ಎಂಬತ್ತಾರರಿಂದ ಎಂಬತ್ತೆಂಟು ಕೂಡ ನಿಲ್ಬೋದು. ಮತ್ತೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಅಪ್ಲೈನ ಮಾಡಿದ್ರಿ ಅಂದ್ರೆ ತ್ರೀ ಬಿ ಕ್ಯಾಟಗರಿಯಲ್ಲಿ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಅಪ್ಲೈ ಮಾಡಿದ್ರಿ ನಿಮ್ದು ನೋಡ್ಬೋದು ಐವತ್ತೆರಡರಿಂದ ಐವತ್ತಾರು ಕೂಡ ನಿಲ್ಬೋದು. ಮತ್ತೆ ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಇದೆ ಅಂತ ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ರಿ, ನಿಮ್ದು ಎಂಬತ್ತಾರರಿಂದ ನೋಡ್ಬೋದು ತೊಂಬತ್ತು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಓಕೆ, ಇದು ತ್ರೀ ಬಿ ಕ್ಯಾಟಗರಿ ಅವ್ರದ್ದು ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸಪರೇಟ್ ಆಗಿ ಕೆಟಗರಿ ಒನ್ ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬಹುದು. ಓಕೆ, ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಈ ಒಂದು ಕೆ ಪಿ ಸಿ ಅಲ್ಲಿ ನೋಡ್ಬೋದು ಕೆಟಗರಿ ಒನ್ ಅವರಿಗೆ ಯಾವ ರೀತಿ ಒಂದು MESCOM ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಕಟ್ ಆಫ್ ನಿಲ್ಬೋದು ಅಂತ ನೋಡೋದಾದ್ರೆ ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ ನೋಡ್ಬೋದು ನಲ್ವತ್ತೆರಡರಿಂದ ನಲ್ವತ್ತಾರು ಕೂಡ ನಿಲ್ಬೋದು. ಜನರಲ್ ಕ್ಯಾಂಡಿಡೇಟ್ ಅವರಿಗೆ ನೋಡ್ಬೋದು ಎಂಬತ್ತೈದರಿಂದ ಎಂಬತ್ತೊಂಬತ್ತು, ಕನ್ನಡ ಮಾಧ್ಯಮ ಎಸ್ ಅಂತ ಕೊಟ್ಟವರಿಗೆ ನೋಡ್ಬೋದು ಎಂಬತ್ನಾಲ್ಕರಿಂದ ಎಂಬತ್ತೆಂಟು, ಮತ್ತೆ ಪಿ ಡಿ ಪಿ ಯಾರ್ಯಾರೆಲ್ಲ ಇದೆ ಅವರು ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ರಿ ನಿಮ್ದು ನೋಡ್ಬೋದು ಎಂಬತ್ನಾಲ್ಕರಿಂದ ಎಂಬತ್ತೆಂಟು, ಮತ್ತೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಇದ್ರ ನಿಮ್ದು ಐವತ್ತೆರಡರಿಂದ ಐವತ್ತಾರು, ಮತ್ತೆ ಗ್ರಾಮೀಣ ಮಾಧ್ಯಮ ಇದೆ ಅಂತ ಯಾರೆಲ್ಲ ಕೊಟ್ಟಿದ್ರಿ ನಿಮ್ದು ನೋಡ್ಬೋದು ಕಟಾಪ್ ಬಂದ್ಬಿಟ್ಟು ಎಂಬತ್ತೆರಡರಿಂದ ಎಂಬತ್ತೆಂಟು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಸಪ್ರೇಟ್ ಆಗಿ ಜನರಲ್ ಮೆರಿಟ್ ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ಜನರಲ್ ಮೆರಿಟ್ ಅಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ದು ನಲ್ವತ್ಮೂರರಿಂದ ನಲ್ವತ್ತೇಳು ಕೂಡ ನಿಲ್ಬೋದು.
ಜನರಲ್ ಮೆರಿಟ್ ಅವರಿಗೆ ನೋಡ್ಬೋದು ಎಂಬತ್ತೆಂಟರಿಂದ ಎಂಬತ್ತ ತೊಂಬತ್ತೊಂದು ನಿಲ್ಬೋದು. ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಸ್ ಅಂತ ಕೊಟ್ಟಿದ್ರಿ, ಜನರಲ್ ಮೆರಿಟ್ ಅವರು ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ರಿ ಕನ್ನಡ ಮಾಧ್ಯಮ ನಿಮ್ದು ಎಂಬತ್ನಾಲ್ಕರಿಂದ ನೋಡ್ಬೋದು ಎಂಬತ್ತೊಂಬತ್ತು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಪಿ ಡಿ ಪಿ ಅಂದ್ರೆ ಯಾರೆಲ್ಲ ಒಂದು ಯೋಜನಾ ನಿರಾಶ್ರಿತರು ಎಸ್ ಅಂತ ಕೊಟ್ಟಿದ್ರಿ ಈ ಒಂದು ಜನರಲ್ ಮೆರಿಟ್ ಅಲ್ಲಿ ನಿಮ್ದು ಕಟಾಫ್ ಬಂದ್ಬಿಟ್ಟು ಎಂಬತ್ತಾರರಿಂದ ತೊಂಬತ್ತೆರಡು ಕೂಡ ನಿಲ್ಬೋದು. ಮತ್ತೆ ಹ್ಯಾಂಡಿಕ್ಯಾಪ್ಟ್ ಸ್ಟೂಡೆಂಟ್ ಅವರಿಗೆ ನೋಡ್ಬೋದು ಇಲ್ಲಿ ನೋಡ್ಬೋದು ಐವತ್ನಾಲ್ಕರಿಂದ ಐವತ್ತೆಂಟು ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಇನ್ನು ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಸರ್ಟಿಫಿಕೇಟ್ ಎಸ್ ಅಂತ ಕೊಟ್ಟಿದ್ರಿ ನಿಮ್ದು ಕಟಾಫ್ ಬಂದ್ಬಿಟ್ಟು ಎಂಬತ್ನಾಲ್ಕರಿಂದ ತೊಂಬತ್ತೊಂದು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಜನರಲ್ ಮೆರಿಟ್ ಅವ್ರದ್ದು ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಎಸ್ ಸಿ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ರ, ಓಕೆ ಎಸ್ ಸಿ ಕ್ಯಾಟಗರಿ ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ ಈ ಒಂದು MESCOM ಡಿಪಾರ್ಟ್ಮೆಂಟ್ ಅಲ್ಲಿ ಅಂತ ನೋಡೋದಾದ್ರೆ, ಓಕೆ ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ ನೋಡ್ಬೋದು ಮೂವತ್ತೆಂಟರಿಂದ ನಲ್ವತ್ಮೂರು ಅಂತ ನಿಲ್ಲುವಂತ ಸಾಧ್ಯತೆ ಕೂಡ ಇದೆ. ಮತ್ತೆ ಜನರಲ್ ಕ್ಯಾಂಡಿಡೇಟ್ ಅವರಿಗೆ ಎಂಬತ್ತಾರರಿಂದ ತೊಂಬತ್ತೆರಡು ಕೂಡ ನಿಲ್ಬೋದು. ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಎಸ್ ಅಂತ ಕೊಟ್ಟಿದ್ರೆ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ಎಂಬತ್ತೆಂಟರಿಂದ ತೊಂಬತ್ತು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಪಿ ಡಿ ಪಿ ನೋಡ್ಬೋದು ಎಸ್ ಸಿ ಕ್ಯಾಂಡಿಡೇಟ್ ಅಲ್ಲಿ ಪಿ ಡಿ ಪಿ ಯಾರೆಲ್ಲ ಅಪ್ಲೈನ ಮಾಡಿದ್ರಿ ನಿಮ್ದು ಸ ಕಟ್ ಆಫ್ ಬಂದ್ಬಿಟ್ಟು ಎಂಬತ್ನಾಲ್ಕರಿಂದ ಒಂದು ಎಂಬತ್ತೊಂಬತ್ತು ನಿಲ್ಲುವಂತ ಕೂಡ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಯಾರೆಲ್ಲ ಒಂದು ಹ್ಯಾಂಡಿಕ್ಯಾಪ್ಟ್ ಇದ್ರೆ ಅಂದ್ರೆ ಎಸ್ ಸಿ ಕ್ಯಾ ಎಸ್ ಸಿ ಕ್ಯಾಟಗರಿಯಲ್ಲಿ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಅಪ್ಲೈ ಮಾಡ್ಬೇಕಾದ್ರೆ ಎಸ್ ಅಂತ ಕೊಟ್ಟಿದ್ರೆ ನಿಮ್ದು ಕಟಾಫ್ ಬಂದ್ಬಿಟ್ಟು ಐವತ್ನಾಲ್ಕರಿಂದ ಒಂದು ಅರವತ್ತೆರಡು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಗ್ರಾಮೀಣ ಮಾಧ್ಯಮ ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ರಿ ಎಸ್ ಸಿ ಕ್ಯಾಂಡಿಡೇಟ್ ಅಲ್ಲಿ ನಿಮ್ದು ನೋಡ್ಬೋದು ಎಂಬತ್ತೇಳರಿಂದ ತೊಂಬತ್ತು ಕೂಡ ಕಟಾಫ್ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ಎಸ್ ಟಿ ಕ್ಯಾಟಗರಿ ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ಕೂಡ ನಿಲ್ಬಹುದು. ಓಕೆ, ಎಸ್ ಟಿ ಕ್ಯಾಟಗರಿ ಅವರು ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು ಕಟ್ ಆಫ್ ಯಾವ ರೀತಿ ನಿಲ್ಲುತ್ತೆ ಈ ಒಂದು MESCOM ಡಿಪಾರ್ಟ್ಮೆಂಟ್ಗೆ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು ಎಸ್ ಟಿ ಕ್ಯಾಟಗರಿಯಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ ನಲವತ್ನಾಲ್ಕರಿಂದ ಒಂದು ಐವತ್ಮೂರುವರೆಗೂ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ನೋಡ್ಬೋದು ಇಲ್ಲಿ ಜನರಲ್ ಅವರಿಗೆ ನೋಡ್ಬೋದು ಎಂಬತ್ತೇಳರಿಂದ ತೊಂಬತ್ತು. ಮತ್ತೆ ಕನ್ನಡ ಮಾಧ್ಯಮ ಎಸ್ ಟಿ ಕ್ಯಾಟಗರಿಯಲ್ಲಿ ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಸ್ ಅಂತ ಕೊಟ್ಟಿದ್ರಿ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ಎಂಬತ್ತಾರರಿಂದ ಒಂದು ಎಂಬತ್ತೆಂಟು ಕೂಡ ನಿಲ್ಬೋದು. ಮತ್ತೆ ಎಸ್ ಟಿ ಕ್ಯಾಟಗರಿಯಲ್ಲಿ ಪಿ ಡಿ ಪಿ ಯೋಜನಾ ನಿರಾತ್ರ ನಿರಾಶ್ರಿತರು ಅಂತ ಯಾರೆಲ್ಲ ಒಂದು ಎಸ್ ಅಂತ ಕೊಟ್ಟಿದ್ರಿ ನಿಮ್ದು ಕಟಾಫ್ ಬಂದ್ಬಿಟ್ಟು ಎಂಬತ್ತಾರರಿಂದ ಒಂದು ತೊಂಬತ್ತು ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಇಲ್ಲಿ ನೋಡ್ಬೋದು ಎಸ್ ಟಿ ಕ್ಯಾಟಗರಿಯಲ್ಲಿ ಯಾರೆಲ್ಲ ಒಂದು ಹ್ಯಾಂಡಿಕ್ಯಾಪ್ಟ್ ಇದೆ ಅಂತ ಹೇಳಿ ಯಾರೆಲ್ಲ ಒಂದು ಎಸ್ ಅಂತ ಕೊಟ್ಟಿದ್ರಿ ನಿಮ್ದು ಇಲ್ಲಿ ನೋಡ್ಬೋದು ಐವತ್ನಾಲ್ಕರಿಂದ ಒಂದು ಅರವತ್ತೆರಡು ಕೂಡ ನಿಲ್ಬೋದು. ಮತ್ತೆ ಗ್ರಾಮೀಣ ಮಾಧ್ಯಮ ಇದೆ ಅಂತ ಯಾರೆಲ್ಲ ಕೊಟ್ಟಿದ್ರಿ ಈ ಒಂದು ಎಸ್ ಟಿ ಕ್ಯಾಂಡಿಡೇಟ್ ನಿಮ್ದು ಕಟಾಫ್ ಬಂದ್ಬಿಟ್ಟು ಎಂಬತ್ತಾರರಿಂದ ಒಂದು ತೊಂಬತ್ತು ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನೋಡ್ಬೋದು ಈ ಒಂದು MESCOM ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ ಕ್ಯಾಟಗರಿ ವೈಸ್ ಅಂತ ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕೂಡ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ನಂದು ಪರ್ಸೆಂಟೇಜ್ ಟೆಂತ್ದು ಇಲ್ಲಿ ನಂದು ನೈಂಟಿ ಇದೆ, ಸೆವೆಂಟಿ ಇದೆ, ಸೆವೆಂಟಿ ಫೈವ್ ಇದೆ, ಏಯ್ಟಿ ಇದೆ, ಏಯ್ಟಿ ಫೈವ್ ಇದೆ, ಈ ರೀತಿ ತುಂಬಾ ಜನ ಬಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಕೂಡ ಮಾಡ್ತಾ ಇದ್ರಿ. ಓಕೆ, ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ ಈ ಒಂದು K P T C L physical ಏನೊಂದು ಶಾರ್ಟ್ ಲಿಸ್ಟ್ ಏನೇ ಒಂದು ಅನೌನ್ಸ್ಮೆಂಟ್ ಆಗುತ್ತೆ ಇದು ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಒಂದು ಏಜ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನೋಡೋದಾದ್ರೆ ಇವಾಗ ಹದಿನೆಂಟರಿಂದ ಒಂದು ಇಪ್ಪತ್ತೈದು ಏಜ್ ಅವರಿಗೆ ಅಬೌವ್ ಏಯ್ಟಿ ಫೈವ್ ಯಾರೆಲ್ಲ ಒಂದು ಪರ್ಸೆಂಟೇಜ್ ಮಾಡಿದ್ರೆ ಪ್ರತಿಯೊಬ್ಬರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ ಆಲ್ಮೋಸ್ಟ್ ಏಯ್ಟಿ ಫೈವ್ ಮೇಲೆ ನಿಮ್ಮದು ಲಿಸ್ಟಲ್ಲಿ ಕೂಡ ಹೆಸರು ಬರುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನೈಂಟಿ ಫೈವ್ ಮೇಲೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಲಿಸ್ಟ್ ಹೆಸರು ಬಂದೇ ಬರುತ್ತೆ. ಸೊ ಫಿಸಿಕಲ್ನ ಯಾರು ಸ್ವಲ್ಪ ಆರಾಮಾಗಿ ಕ್ಲಿಯರ್ ಆಗಿ ಫಿಸಿಕಲ್ನ ಅಂದ್ರೆ ಕರೆಕ್ಟಾಗಿ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ತುಂಬಾ ಜನ ಒಂದು ಕಂಬ ಹತ್ತೋದ್ರಲ್ಲಿ ತುಂಬಾ ಜನ ಫೇಲ್ ಆಗ್ತಾರೆ. ಸೊ ಕರೆಕ್ಟಾಗಿ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಮತ್ತೆ ಇಲ್ಲಿ ಯಾವ ರೀತಿ ಒಂದು ಏಜ್ ಮೇಲೆ ವೇರಿಯೇಷನ್ ಆಗ್ತದೆ ಅಂತ ನೋಡಿದ್ರೆ, ಮತ್ತೆ ಇಪ್ಪತ್ತೈದರಿಂದ ನಲ್ವತ್ತು ವರ್ಷದ ಒಳಗೆ ಯಾರೆಲ್ಲ ಇದ್ರ ನಿಮ್ಮದು ಸೆವೆಂಟಿ ಅಬೋವ್ ಕಟ್ ಆಫ್ ಕೂಡ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಮತ್ತೆ ಹ್ಯಾಂಡಿಕ್ಯಾಪ್ಟ್ಗೆಲ್ಲ ಅಂದರೆ ಯಾರೆಲ್ಲ ಒಂದು ಹ್ಯಾಂಡಿಕ್ಯಾಪ್ಟ್ ಅಂದರೆ ಅಂಗವಿಕಲ ಸರ್ಟಿಫಿಕೇಟ್ ಇದೆ, ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಂಗವಿಕಲ ಇದೆ ಅಂತ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಸ್ ಅಂತ ಕೊಟ್ಟಿದ್ರಿ, ನಿಮ್ಮದು ಕೂಡ ಪರ್ಸೆಂಟೇಜ್ ತುಂಬಾನೇ ಒಂದು ಕಡಿಮೆ ನಿಲ್ಲುತ್ತೆ. ಸೊ ಆದಷ್ಟು ಪ್ರತಿಯೊಬ್ಬರು ಮತ್ತೆ ಫಿಸಿಕಲ್ ಕೂಡ ಪ್ರಾಕ್ಟೀಸ್ನ ಮಾಡಿ ಸ್ನೇಹಿತರೆ. ಮತ್ತೆ ಮೊನ್ನೆ ಕೂಡ ನನಗೆ ಒಬ್ಬರು ಲೇಡೀಸ್ ಕಮೆಂಟ್ ಮಾಡಿದ್ರು, ಬ್ರದರ್ ಬಾಯ್ಸ್ಗೆ ಲೇಡೀಸ್ಗೆ ಕಟ ಫಿಸಿಕಲ್ ಸೇಮ್ ಇರುತ್ತಾ ಅಂತ ಕೂಡ ನನಗೆ ಇದನ್ನ ಮಾಡಿದ್ರು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡಿದ್ರು. ಸೊ ನೋಡ್ಬೋದು, ಬಾಯ್ಸ್ಗೆ ಮತ್ತೆ ಲೇಡೀಸ್ಗೆ ಯಾವುದೇ ರೀತಿ ರೀತಿಯಾಗಿರುವಂಥ ಡಿಫರೆನ್ಸ್ ಏನಿರಲ್ಲ ಸ್ನೇಹಿತರೆ. ಕಂಬ ಹತ್ತೋದಂತೂ ಕಂಪಲ್ಸರಿ ಬಾಯ್ಸ್ ಮತ್ತೆ ಲೇಡೀಸ್ ಹತ್ತಲೇಬೇಕು. ಮತ್ತೆ ಅದಕ್ಕೆ ಸೇಫ್ಟಿ ಬೆಲ್ಟ್ ಏನಾದರೂ ಕೊಡ್ತಾರಾ ಅಂತ ಕಮೆಂಟ್ ಕೂಡ ಮಾಡಿದ್ರಿ. ಓಕೆ, ಕಂಬ ಹತ್ಬೇಕಾದ್ರೆ ಇವಾಗ ನೀವು ಏನು ಕೋಚಿಂಗ್ ಮಾಡಿರ್ತೀರ, ಕೆಲವೊಬ್ರು ಕೋಚಿಂಗ್ ಅಲ್ಲಿ ನಿಮಗೆ ಸೇಫ್ಟಿ ಬೆಲ್ಟ್ ಕೊಡ್ತಾರೆ ಸ್ನೇಹಿತರೆ. ಬಟ್ ನೀವು ಏನೊಂದು ಫಿಸಿಕಲ್ಗೆ ಹೋಗಿರ್ತೀರ, ಅಲ್ಲಿ ನಿಮಗೆ ಯಾವುದೇ ರೀತಿಯಾಗಿರುವಂಥ ಸೇಫ್ಟಿ ಬೆಲ್ಟ್ ಕೊಡಲ್ಲ. ಬಟ್ ಕಂಬದ ಕೆಳಗಡೆ ಒಂದು ಬೆಡ್ ಹಾಕಿರ್ತಾರೆ ಅಷ್ಟೇ, ನಿಮಗೆ ಸೇಫ್ಟಿ ಬೆಲ್ಟ್ ಅಂತೂ ಕೊಡಲ್ಲ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡಿದ್ರೆ ಮತ್ತೆ ರನ್ನಿಂಗ್ ಅಲ್ಲಿ ಬಾಯ್ಸ್ಗೆ ಮತ್ತೆ ಲೇಡೀಸ್ಗೆ ಸ್ವಲ್ಪ ಟೈಮಿಂಗ್ ಅಲ್ಲಿ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಅಂದ್ರೆ ಬಾಯ್ಸ್ಗೆ ಸ್ವಲ್ಪ ಕಡಿಮೆ ಟೈಮಿಂಗ್ ಇರುತ್ತೆ, ಲೇಡೀಸ್ಗೆ ಬಂದ್ಬಿಟ್ಟು ರನ್ನಿಂಗ್ ಅಲ್ಲಿ ಸ್ವಲ್ಪ ಜಾಸ್ತಿ ಟೈಮಿಂಗ್ನ ಕೊಡ್ತಾರೆ ಸ್ನೇಹಿತರೆ. ಓಕೆ, ಮತ್ತೆ ನಿಮಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಪ್ರತಿಯೊಂದಕ್ಕೂ ನಾನು ರಿಪ್ಲೈನ ಮಾಡ್ತೀನಿ. ಮತ್ತೆ ಕಮೆಂಟ್ ಬಾಕ್ಸಲ್ಲಿ ನನ್ನ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ವಾಟ್ಸಪ್ಗೆ ಜಾಯ್ನ್ ಆಗಿ. ಮತ್ತೆ ನಿಮ್ಮದು ರಿಸಲ್ಟ್ ಬಂದ್ಬಿಟ್ಟು ನೋಡ್ಬೋದು, ಫೆಬ್ರವರಿಯಲ್ಲಿ ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ಇವಾಗ K P T C L physical ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತ ತುಂಬಾ ಜನ ನನಗೆ ಕಮೆಂಟ್ ಕೂಡ ಮಾಡ್ತಾ ಇದ್ರಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ನಿಮ್ಮದು ಫೆಬ್ರವರಿಯಲ್ಲಿ ಈ ಒಂದು ಫಿಸಿಕಲ್ ಶಾರ್ಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ಮತ್ತೆ ನಿಮ್ದು ಮಾರ್ಚ್ ಅಲ್ಲಿ ಬಂದ್ಬಿಟ್ಟು ಒಂದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ನಾನು ಪ್ರತಿಯೊಂದು ಮಾಹಿತಿನ ಮುಂದೆ ಬರುವಂತ ಯಾವುದೇ ಒಂದು ಅಪ್ಡೇಟ್ ಬಂದ್ರು ನಾನು ತಿಳಿಸ್ಕೊಡ್ತಾ ಇರ್ತೀನಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಮಾಹಿತಿ ಬಂದು ದೊರಕುತ್ತೆ ಅಂತ ಹೇಳ್ತಾ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು YouTube ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ನಮಸ್ಕಾರ.